ಇವೆಲ್ಲ ನೀವು ಕೇಳ್ಬಿಟ್ರೆ ಈ ಹೆಜ್ಜೆ ಇಟ್ಟಿದ್ದೀನಿ, ಮುಂದಿನ ಹೆಜ್ಜೆ ಏನು ಅಂತ ಯೋಚನೆ ಮಾಡುವಷ್ಟು ಪ್ರಜ್ಞೆ ಇದ್ರೆ ಅವೆಲ್ಲ ಕೇಳೋದು. ಮುಂದಿನ ಹೆಜ್ಜೆ ಆದ್ರೂ ಇಡ್ಬೇಕು, ಒಂದು ಹೆಜ್ಜೆ ಆದ್ರೂ ಯೋಚನೆ ಮಾಡ್ಬೇಕಲ್ಲ. ಸರ್ಕಾರದ ವ್ಯವಸ್ಥೆ ನೋಡಿ, ಅಲ್ಲಿ ಒಂದ್ ಕಾಲಮ್ ಒಂದ್ ಹೈಟ್ ಇದೆ, ಆ ಕಾಲಮ್ ಇನ್ನೊಂದ್ ಹೈಟ್ ಇದೆ, ಈ ಕಾಲಮ್ಗೂ ಆ ಕಾಲಮ್ಗೂ ನೋಡಿ
ಇದೆ ಸರ್. ಅಲ್ಲಿ ಬೀಮ್ಸ್ ಸರ್, ಒಂದೊಂದು ಒಂದೊಂದು ಕಡೆ ಒಂದೊಂದು ಸೈಜು. ಇದೊಂದು ಇದೆ ನೋಡಿ, ಇದು ಸ್ಮಾಲ್ ಇದೆ, ಒಂದು ಅದು.
ಇದು ಏನಂತ ನಾಲ್ಕಡಿಗೆ ಅಲ್ಲಿ ಯಾಕೆ ಓಪನ್? ಈಗ ಅಲ್ಲಿ ಓಪನ್ ಕೊಟ್ರೆ ಪರವಾಗಿಲ್ಲ, ಸೆಂಟ್ರಲ್ ಎಲ್ಲೋ ಏನಕ್ಕೆ ಲೈಟ್ ವೆಲ್ಲು ಏರ್ ವೆಲ್ ಅಂತಾರೆ.
ಎಸ್ ಸರ್, ಹೌದು. ಲೈಟ್ ವೆಲ್ ಇದೆ
ಈಗ ಇಲ್ಲಿ ಇದೇ ಓಪನ್ ಇದೆ,
ಇಲ್ಲ ಸರ್, ಅಲ್ಲಿ ಮತ್ತೆ ಏನಿಲ್ಲ ಸರ್.
ಇಲ್ಲಿ ಏನಕ್ಕೆ ಅಂತ ಅಲ್ಲೆಲ್ಲ I can understand.
ಹೌದು ಸರ್. ಹ್ಞೂ.
ಇಲ್ಲಿ ಯಾಕೆ ಕೊಟ್ಟಿದ್ದೀರಾ? ಆಯ್ತು, ಅಲ್ಲಿ ಕೊಟ್ಟಿಲ್ಲ ಯಾಕೆ ಕೇಳ್ತಾ ಇಲ್ಲ, ಇಲ್ಲಿ ಯಾಕೆ ಕೊಟ್ಟಿದ್ದೀರಾ ಅಂತ ಕೇಳ್ತಾ ಇದ್ದೀನಿ. ಅಲ್ಲಿ ನೋಡಿದ್ರೆ ನೀವು 3 ಅಡಿ ಡಿಫ್ರೆನ್ಸ್ ಇದೆ, 3 ಅಡಿ ಡಿಫ್ರೆನ್ಸ್ ಇದೆ.
ಎಂಟ್ರಿಗೆ ತಗೊಂಬಂದಿ, ಎಂಟ್ರಿಗೆ ತಗೊಂಬಂದಿ ಸರ್, ಅಲ್ಲಿ ಲಾಸ್ಟ್ ವಾಲ್ಗೆ ತಗೊಂಬಂದಿ.
ಈಗ ಈ ಜಾಗ ಇಷ್ಟು ವೇಸ್ಟ್ ಆಗತ್ತೆ ತಾನೆ, ಇಷ್ಟು ವೇಸ್ಟ್ ಏನಕ್ಕೆ ಇದು ಅಂತ ಆಗತ್ತೆ?
ವೇಸ್ಟ್ ವೇಸ್ಟ್, ಹೌದು ಸರ್. ಅಲ್ಲಿ ಮತ್ತೆ
ಇದು ಕಟ್ಟಿರೋದಾದ್ರೂ ಏನಕ್ಕೆ ನಾವು ಈಗ ಇದನ್ನ ಇಲ್ಲಿಗೆ ಹಾಕೊಂಡಿದ್ದಿದ್ರೆ ಏನು ಲಾಭ ನಷ್ಟ? ಅದನ್ನ ಇಲ್ಲಿಂದ ಈ ಕಡೆ ಇದ್ದ ಈ ಕಟ್ಟಿ ನಾವು ಏನಕ್ಕೆ ಕಟ್ಟಿದೀವಿ ಇದನ್ನ? ಹೋಗ್ಲಿ, ಅದಾದ್ರೂ ಹೇಳಿ.
ಈ ಸ್ಲಾಬ್ ಕಂಪ್ಲೀಟ್ ಆಗಿದ್ರೆ ಇಷ್ಟು ಜಾಗ ಯೂಸೇಜ್ ಆಗ್ತಿತ್ತು ಸರ್ ಕೆಳಗಡೆ.
ಆಯ್ತು, ಮಾಡ್ಲಿಲ್ಲ ಬೇಡ. ಇಷ್ಟಕ್ಕೆ ಇಲ್ಲಿಂದ ಈ ಕಡೆ ಕಟ್ಕೋ ಕನ್ಸ್ಟ್ರಕ್ಷನ್ ಮಾಡಿದ್ರೆ ಏನ್ ನಮ್ಗೆ ಇದರಿಂದ ತೊಂದರೆ ಏನು, ಅಥವಾ ಇಲ್ಲಿ ಮಾಡೋದ್ರಿಂದ ಅನುಕೂಲ ಏನು?
ಕಟ್ ಮಾಡೋದು
ಇಲ್ಲಿ ಸ್ಪ್ಯಾನ್ ಜಾಸ್ತಿ ಆಗುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅಲ್ಲಿ ಅಂದ್ರೆ ಅಲ್ಲಿ ಆ ಎಂಟ್ರೆನ್ಸ್ ಇಂದ ಇಲ್ಲಿ.
ಯಾವ ಸ್ಪ್ಯಾನ್? ಹೌದು, ನೀವು ಇಟ್ಟಿರೋ ಸ್ಟೆಪ್ಸ್ ಎಷ್ಟು ಸ್ಟೀಪ್ ಆಗಿದೆ, ಲಾಂಗ್ ಆಗಿದ್ರೆ ಇನ್ನೂ ಒಳ್ಳೇದು, ಅಟ್ಲೀಸ್ಟ್ ರ್ಯಾಂಪ್ ಆದ್ರೂ ಕೊಡ್ಬೋದು.
ಇನ್ನೂ ಒಳ್ಳೇದಾಗ್ತದೆ.
ಆಯ್ತು, ಅದು ಸ್ಪ್ಯಾನ್ ಜಾಸ್ತಿ ಆಗುತ್ತೆ ಇಲ್ಲಿಗೆ ಅಂದ್ರೆ ಈ ಕಾಲಮ್ ಹಾಕೊಂಡಿದ್ರೆ ಸಾಕು, ಇದೇನಕ್ಕೆ ಬೇಕಾಗಿತ್ತು?
ಹೌದು
ಇದು ಮಾತ್ರ ಬ್ರಿಡ್ಜ್ ತರ ಇದ್ದಿದ್ರು ಸಾಕಾಗಿತ್ತು. ಅವರು ಸುಮ್ನೆ ನಾವು ಕೇಳಿದಕ್ಕೇನೋ ಹೇಳ್ಬೇಕು ಅಂತ ಹೇಳ್ತಾರೆ.
ಸರ್. ಸರ್,
ಏನಾದ್ರೂ ಆಯ್ತು ಹೇಳಿ, ನಾವು ಸ್ವಲ್ಪ ನಮ್ದು ತಲೆ ಸ್ವಲ್ಪ ಎಲ್ಲೆಲ್ಲ ಓಡುತ್ತೆ, ನೀವು ನಮ್ಗೆ ಕಾಮನ್ ಸೆನ್ಸ್ ಇಲ್ಲ, ನೀವು ಹೇಳಿ.
ಲಾಜಿಕ್ ಇಲ್ಲ.
ಅವ್ರು ಹೇಳೋದ್ರಲ್ಲಿ ಏನಾದ್ರೂ ಜಸ್ಟಿಫಿಕೇಶನ್ ಇದ್ರೆ ಹೇಳಿ.
ಇಲ್ಲ ಸರ್, ಮೀನಿಂಗ್ ಇಲ್ಲ. ನಾನು ಸುಮಾರು ಸರಿ ಆರ್ಗ್ಯೂ ಮಾಡಿದ್ದೀನಿ ಸರ್ ಬಂದು.
ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಿಲ್ಲ, ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನಮ್ ಶಕ್ತಿ ಕಡಿಮೆ.
ಇಲ್ಲ ಸರ್, you right. Actually ಸುಮಾರಷ್ಟು ಈ ಥರದ್ದು ಇನ್ನೂ ಮೈನ್ ಬಿಲ್ಡಿಂಗ್ ಅಲ್ಲೇ ಇದೆ ಆ ಥರದ್ದು.
ಈಗ ಅವರು ಇದು ಬ್ರಿಡ್ಜ್ ಬೇಕು, ಅಲ್ಲಿಂದ ಇಲ್ಲಿಗೆ ಆದ್ರೆ ತುಂಬಾ ಸ್ಪ್ಯಾನ್ ಆಯ್ತು, ಬ್ರಿಡ್ಜ್ಗೆ ಎಷ್ಟು ಬೇಕೋ ಅಷ್ಟು ವೆಸ್ಟಿಬ್ಯೂಲ್ ಮಾಡ್ಕೊಳ್ಳಿ.
ಹೌದು,
ಇದು ಏನಕ್ಕೆ ಅಂತ ಇಷ್ಟು ಕನ್ಸ್ಟ್ರಕ್ಷನ್? ಇದ್ರಲ್ಲಿ ಇಷ್ಟು ಏರಿಯಾದಲ್ಲಿ 1 ಇಂಚು ಯೂಸಬಲ್ ಇಲ್ಲ, ಬಟ್ ಇಲ್ಲಿ ಕಟ್ಟಿದೀವಿ ಇಷ್ಟು ದೊಡ್ಡದು.
1 ಇಂಚು ಯೂಸ್ ಆಗೋದಿಲ್ಲ.
ಏನಕ್ಕೆ
ಅದು ವೆಂಟಿಲೇಷನ್ ಪರ್ಪಸ್ ಅಂತಾನೆ ಬಿಟ್ಟಿದ್ದಾರೆ.
ಬ್ರದರ್? ವೆಂಟಿಲೇಷನ್ ಅಲ್ಲೇ ಇದೆ ಬ್ರದರ್.
ವೆಂಟಿಲೇಷನ್ ಸಫಿಷಿಯಂಟ್ ಇತ್ತು.
ಅಲ್ಲಿ ನೋಡಿ, ಅವ್ರಿಗೆ ಹೋಗ್ಲಿ, ಈಗಾದ್ರೂ ಹೇಳಿ, ಏನಾದ್ರೂ ಅವ್ರು ಹೇಳೋದ್ರಲ್ಲಿ ಏನಾದ್ರೂ ಅರ್ಥ ಇದೆಯಾ? ನಾನು ಈಗ ಕೇಳ್ತಾ ಇದ್ರು ಅವ್ರ ತಲೆಗೆ ಹೋಗ್ತಾ ಇಲ್ಲ. ಏನಾಗಿದ್ದಾರೆ ಇವರು?
Junior
consultant
engineer ಅಲ್ಲ, Engineers, PWD engineer.
engineer.
PWD. ದೇಶನ ಯಾರು ಕಾಪಾಡ್ಬೇಕೋ ಗೊತ್ತಿಲ್ಲ. ಅಲ್ಲಿ ಅಲ್ಲಿ ಪಕ್ಕದಲ್ಲೇ ವಿಂಡೋ ಇದೆ, ಇದೆ, ಎಲ್ಲಾ ಕಡೆ Open ಇದ್ರೆ ಆ ವೆಂಟಿಲೇಷನ್ ಅಂತಾರಲ್ಲ.
ಎರಡು side there is no obstructions for the ventilation.
ಹಿಂಗಂದ್ರೆ ನಾನು ಏನ್ ಹೇಳೋದು? ಅವರು ನಮ್ದು ಯಾವುದು ಹೊಸ ಅಧಿಸೂಚನೆ ಮಾಡೋದಕ್ಕೆ ಬಿಡೋದಿಲ್ಲ. ಸೆನ್ಸಸ್ ಪ್ರಕ್ರಿಯೆ ಆರಂಭ ಆಗೋದ್ರಿಂದ, ಆರಂಭ ಆದ್ಮೇಲೆ ಹೊಸ ಕಂದಾಯ ಘಟಕ ರಚನೆಗೆ ನಿರ್ಬಂಧ ಹೇರಲಾಗುತ್ತದೆ. ಅರ್ಥ ಆಗ್ತಾ ಇದೆ ನಾನು ಹೇಳೋದು? Formation of a new revenue unit is prohibited from July 1st. June 30ಗೆ ಏನ್ ಮಾಡ್ತೀರಿ ಅಷ್ಟೇ. ಅದಾದ್ಮೇಲೆ 2 ವರ್ಷ ಆಗುತ್ತೆ ಅದು ಲಿಫ್ಟ್ ಆಗಕ್ಕೆ. ಅರ್ಥ ಆಗ್ತಾ ಇದೆಯಾ ಗೊತ್ತಿಲ್ಲ, ಸುಮ್ನೆ ನನ್ ಮುಖ ಮುಖ ನೋಡ್ತಾ ಇದ್ದೀರಾ. ಇಲ್ಲ ಅಂದ್ರೆ ಬೇರೆ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ DC ಅವ್ರು ಹೇಳ್ತಾರೆ. ನನ್ನ ಭಾಷೆ ಸ್ವಲ್ಪ ಒಂದೊಂದ್ ಬಾರಿ ನನ್ನ ತಲೆ ಮೇಲೆ ಹಾರ್ಕೊಂಡು ಹೋಗ್ತಾ ಇದೆ, ಇವ್ರು ಏನ್ ಹೇಳ್ತಾ ಇದ್ದಾರೆ ಅರ್ಥ ಆಗ್ತಾ ಇಲ್ಲ.